ಫ್ಯೂಚರಿಸ್ಟಿಕ್ ಆಗಿ ಮಾಡಿದ್ದಾರೆ, ಸಕ್ಕದಾಗಿ ಮಾಡಿದ್ದಾರೆ. ಎಷ್ಟು ಸಕ್ಕದಾಗಿ ಮಾಡಿದ್ದಾರೆ ಅಂದರೆ, ಹಳೇದು ತೋರಿಸಿದ್ದಾರೆ, ಹೊಸದು ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸಿನಿಮಾ ಮಾತ್ರ ಸೂಪರ್ ಆಗೈತೆ, ಬಂದು ನೋಡಿ.
ಒಂದು ನಮ್ಮ ಇಂಡಸ್ಟ್ರಿಗೆ ತುಂಬ ದೊಡ್ಡ ಬೆನಿಫಿಟ್ ಆಗುತ್ತೆ.
ಓಕೆ, ಟೀಮ್ಗಳು.
ಇದೆ. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ಖುಷಿ ಪಡ್ರಿ ಅಂತ ಹೇಳಕ್ಕೆ ಹಾರೈಸ್ತೀವಿ. ಫುಲ್ಲು ಸೂಪರ್ ಬಂದಿದೆ, ಎಲ್ಲ ನೋಡಿ ಆಸೆ ಪಡ್ರಿ ಥಿಯೇಟ್ರಿಗೆ ಬಂದು.
ಹೇಳಿ ಸರ್,
ಸಿನಿಮಾ ತುಂಬ ಚೆನ್ನಾಗಿದೆ. ತಲೆಗಂತೂ ತುಂಬ ಕೆಲಸ ಇದೆ. ಎಲ್ಲರೂ ಬಂದು ಥಿಯೇಟ್ರ್ ಬಂದು ನೋಡಿ, ತುಂಬ ಸಖತ್ತಾಗಿದೆ.
ಮೈಸೂರಿಂದ ಬಂದೀನಿ. ಯಾಕೆಂದರೆ ಇಲ್ಲಿ ಸಿನಿಮಾ ಆ್ಯಕ್ಟರ್ಸ್ ಎಲ್ಲ ಬಂದಿರ್ತಾರೆ, ಅವ್ರ ಜೊತೆ ನೋಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಬಂದಿದ್ದೀನಿ. ಈ ಸಿನಿಮಾ ಇನ್ನೂ ತುಂಬ ಚೆನ್ನಾಗಿದೆ. ಇನ್ನೊಂದ್ಸಲಿ ನೋಡಿದರೆ ನನಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಅದನ್ನು ಹೇಳ್ತಾ ಇದ್ದೀನಿ. Thank you very much.
ನಾವೀಗ ಮಾಗಡಿ ರೋಡ್ ಪ್ರಸನ್ನ ಥಿಯೇಟ್ರಲ್ಲಿ ಇದ್ದೀವಿ. ಆ್ಯಕ್ಚುಲಿ ಇದು ಹೌಸ್ಫುಲ್ ಆಗಿದೆ ಶೋ. ಮಾಂಕ್ ದಿ ಯಂಗ್ ಮೂವಿ ಒಂದು ಸೂಪರ್ಫುಲ್ ಪವರ್ಫುಲ್ ಮೂವಿ ಇದು. ಅದರಲ್ಲಿ ಬಟ್ಲರ್ ಕ್ಯಾರೆಕ್ಟರ್ ಇನ್ನೂ ತುಂಬ ಚೆನ್ನಾಗಿದೆ. ಎಲ್ಲರೂ ಥೋಡ ಫೋಕಸ್ ಮಾಡಿ ನೋಡಬೇಕು. ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. Thank you.
ಇದೆ. ನ್ಯೂ ಟ್ರೆಡಿಷನ್ ಚೆನ್ನಾಗಿದೆ. ಇಂಗ್ಲೀಷ್ ಮೂವಿ ಥರ ಇದೆ.
ಟೈಮ್ ಟ್ರಾವೆಲ್ ಕಾನ್ಸೆಪ್ಟ್ ಎಲ್ಲ ಇದೆ ಸಿನಿಮಾದ.
ಹಾಂ,
ಟೈಮ್ ಟ್ರಾವೆಲ್ ಎಲ್ಲ ಇದೆ ಸಿನಿಮಾದಲ್ಲಿ.
ಹೌದು, ತುಂಬ ಚೆನ್ನಾಗಿದೆ.
ಅದೆಲ್ಲ ಹೆಂಗ ಅನ್ಸುತ್ತೆ ನಿಮಗೆ?
It's good.
So ಇಲ್ಲಿ ನಾನು ಡಿಸ್ಟ್ರಿಬ್ಯೂಟರ್ ಆಗಿಂತ ಹೆಚ್ಚಾಗಿ, ಅಂದರೆ ಈ ಸಿನಿಮಾ ನಾನು ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ, KRG ಅವ್ರು ಮಾಡಿದ್ದಾರೆ. ನಾನೊಬ್ಬ ಡಿಸ್ಟ್ರಿಬ್ಯೂಟರ್ ಆಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿ ವಾರ ಕನ್ನಡದಲ್ಲಿ ಇವತ್ತು 8, 10, 12 ಸಿನಿಮಾಗಳು ಬರ್ತಾ ಇದೆ. ಅದು ಒಂದು ಪ್ಲಾನಿಂಗ್ ಇಲ್ಲದೆ ಬರ್ತಿದೆ. ಬಟ್ ಇವತ್ತು ರಿಲೀಸ್ ಆಗಿರೋ ಸಿನಿಮಾಗಳಲ್ಲಿ ನಾಗವಲ್ಲಿ ಬಂಗ್ಲೆ ಆಗಿರ್ಬೋದು, ಈಗ ಮಾಂಕ್ ದಿ ಯಂಗ್ ಸಿನಿಮಾ ನೋಡಿದೆ ನಾನು. ಈ ಇಬ್ಬರು ಸಿನಿಮಾದವರು ನನಗೆ ಬೇಕಾದಂಥ ತಂಡ, ಆದ್ರಿಂದ ನಾನು ಸಿನಿಮಾ ನೋಡಿದೆ. ಇವತ್ತು ಈ ಸಿನಿಮಾದಲ್ಲಿ ಎಸ್ಪೆಷಲಿ ಮಾಂಕ್ ದಿ ಯಂಗ್ ಸಿನಿಮಾದಲ್ಲಿ ಕಥೆನೇ ಹೇಳೋ ಹಾಗೆ, ಟೈಟಲ್ ಹೇಳೋ ಹಾಗೆ ಮಾಂಕ್ ದಿ ಯಂಗ್ ಅಂತ ಅಂದ್ರೆ ಯುವ ಸನ್ಯಾಸಿ ಅಂತ ಅರ್ಥ ಅಂತೆ. ಸೊ ಡೈರೆಕ್ಟರ್ ತುಂಬಾ ಯೋಚನೆ ಮಾಡಿ ಕಥೆನ ಮಾಡಿದ್ದಾರೆ, ಡಿಫ್ರೆಂಟ್ ಆಗಿ ಮೇಕಿಂಗ್ ಮಾಡಿದ್ದಾರೆ. ಎಸ್ಪೆಷಲಿ ಟೆಕ್ನಿಕಲ್ ವರ್ಕ್, ಕ್ಯಾಮ್ರಾ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, CGs ಆಗಿರ್ಬೋದು, ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಆರ್ಆರ್ ಮಾಡಿದ್ದಾರೆ. ಪಾತ್ರವರ್ಗಗಳ ಹೆಸರುಗಳು ಕೂಡ ಡಿಫ್ರೆಂಟ್ ಆಗಿ ಇಟ್ಟಿದ್ದಾರೆ, ಮೇಕಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಸಬ್ಜೆಕ್ಟ್ನ ತುಂಬಾ ಡೀಟೈಲ್ ಆಗಿ ಹೇಳಕ್ ಹೊರಟಿದ್ದಾರೆ. ಅದು ಮೇ ಬಿ ಚಾಪ್ಟರ್ 2ನಲ್ಲಿ ಹೇಳ್ತಾರೆ ಅಂತ ಅನ್ಕೋತೀನಿ. ಒಂದು ಡಿಫ್ರೆಂಟ್ ಅಟೆಂಪ್ಟ್, ಒಂದು ಹೊಸ ತಂಡದೊಂದಿಗೆ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಆಡಿಯನ್ಸ್ ಬಂದು ನೋಡಿದ್ರೆ ಒಂದು ಡಿಫ್ರೆಂಟ್ ಆಗಿ ಫೀಲ್ ಕೊಡೋದಂತೂ ಸತ್ಯ ಅಷ್ಟೇ. End of the day cinema ಚೆನ್ನಾಗಿ ಆಗ್ಬೇಕು, ಸಿನಿಮಾ ಚೆನ್ನಾಗಿ ಹೋಗ್ಬೇಕು, ಒಳ್ಳೇದಾಗ್ಲಿ. Thank you.
Sir, audience ತಗೊಂಡ್ಬಿಡೋಣ. Sir, audience ತಗೊಂಡ್ಬಿಡ್ತೀನಿ.
Cinema ನಾನು ನೋಡಿದೆ. All the best.